ഇവനൊരു തൗബ തരുമോ യാ ശഫീഅല്ലാഹ്.
ಇಸ್ಮತುಲ್ ಅಂಬಿಯಾ, ಅಸಿಯಾಸತುಲ್ ಇಸ್ಲಾಮಿಯಾ, ಅಲ್ ವಹದತುಲ್ ಇಸ್ಲಾಮಿಯಾ, ಅಲ್ ಇದಿಬಾಹು ವಲ್ ಇಬತಿದಾಹು. ಎಲ್ಲರಿಗೂ ಸೇವೆಯನ್ನು ಮಾಡುವಂತಹ ವ್ಯಕ್ತಿಗಳನ್ನು ಅನುಮಾನದಿಂದ ನೋಡುವುದು, ಅನುಮಾನಿಸುವುದು, ಅವಮಾನಿಸುವುದು ಮಾಡೋಕ್ಕೆ ಹೋಗಬೇಡಿ. ಹಲೋ, ನಮಸ್ಕಾರ ಸ್ನೇಹಿತರೆ. ಕಾಂತಂಪುರಂ AP Abubakar Musliyar, AP Ustad ಅಂತ ಅತ್ಯಂತ ಗೌರವದಿಂದ ಕರೆಯಲ್ಪಡುವ ಮಹಾನ್ ವ್ಯಕ್ತಿ, ಮಹಾನ್ ವಿದ್ವಾಂಸ. ನಿಮಗೆ ಮುಸಲ್ಮಾನರ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಿದೆಯಾ? ಜಗತ್ತಿನಲ್ಲಿ, ವರ್ಲ್ಡಲ್ಲಿ, ಭಾರತದಲ್ಲ, ಸುಮಾರು 200 ಕೋಟಿ. ಆ 200 ಕೋಟಿ ಮುಸಲ್ಮಾನರ ಪೈಕಿ ಮುಸ್ಲಿಂ ಸಮುದಾಯದ ಪ್ರಭಾವಿ ವ್ಯಕ್ತಿ, ಪ್ರಭಾವಿ ವಿದ್ವಾಂಸ, ಪ್ರಭಾವಿ ನಾಯಕ, ಪ್ರಭಾವಿ ನಾಯಕತ್ವ ಯಾರದ್ದು ಅಂತ ಹೇಳಿಬಿಟ್ಟು ಸುಮಾರು 500 ಜನರನ್ನು ಸೆಲೆಕ್ಟ್ ಮಾಡ್ತಾರೆ. ಆ 500 ಜನರ ಪೈಕಿ ಒಬ್ಬರು AP Ustad. 200 ಕೋಟಿ ಜನಸಂಖ್ಯೆ ಇರುವ ಬಹಳ ದೊಡ್ಡ ಸಮುದಾಯದ ಪ್ರಮುಖ 500 ಜನ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಒಬ್ಬ AP Ustad ಅವರ ಸರ್ವಿಸ್ ಬಗ್ಗೆ ನಾನು ಇವತ್ತು ಒಂದಿಷ್ಟು ವಿವರಣೆಗಳನ್ನು ನಾನು ಕೊಡಲೇಬೇಕಾಗಿದೆ. ಇವತ್ತು
ഈ ഹൃദയം യാ ഹബീബേ.
ಒಬ್ಬ ವ್ಯಕ್ತಿಯ ಹಿನ್ನೆಲೆ, ಸಾಧನೆ, ತ್ಯಾಗ ಇದು ಯಾವುದನ್ನು ಪರಿಗಣಿಸದೆ ಬಾಯಿಗೆ ಬಂದಂತೆ ಮಾತನಾಡುವಂತಹ ಎಳೆ ಅವಿವೇಕಿ ಪತ್ರಕರ್ತರು, ಅವಿವೇಕಿ ರಾಜಕಾರಣಿಗಳಿಗೆ ನಮ್ಮ ದೇಶದ ಹೆಮ್ಮೆಯ ವ್ಯಕ್ತಿಗಳ ಪರಿಚಯ ಮಾಡಿಕೊಡ್ಬೇಕಾಗಿದೆ. ಓದ್ಕೊಂಡಂತೂ ಬರಲ್ಲ, ಓದೋ ಅಭ್ಯಾಸ ಅಂತೂ ಇಲ್ಲ. ಈಗೀಗ ಎಳೆ ಪತ್ರಕರ್ತರು ಹೇಗಿದೆ ಅಂದರೆ, ನಮ್ಮ ಸಮಕಾಲೀನ ಪತ್ರಕರ್ತರೇ ಲೂಸ್ಗಳಾಗಿರುವಂಥ ಈ ಸಂದರ್ಭದಲ್ಲಿ ಇನ್ಯಾವ ರೀತಿಯ ಜರ್ನಲಿಸಮ್ ಮಾಡೋದಕ್ಕೆ ಸಾಧ್ಯ? ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ಸುದ್ದಿಯನ್ನು ಪ್ರಕಟ ಮಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಬೇಕಾಗತ್ತೆ. ತಪ್ಪೋ ಸರಿನೋ ಬಳಸುವ ಪದಗಳಲ್ಲಿ ಒಂದಿಷ್ಟು ಗೌರವಗಳನ್ನು ಉಳಿಸ್ಕೋಬೇಕಾಗತ್ತೆ. ಯಾಕಂದರೆ ಕೋಟ್ಯಾಂತರ ಜನರು ಅನುಸರಿಸುವ ಒಬ್ಬ ವ್ಯಕ್ತಿ, ಕೋಟ್ಯಾಂತರ ಜನರಿಗೆ ಮಾದರಿಯಾಗಿರುವ ಒಬ್ಬ ವ್ಯಕ್ತಿ, ಕೋಟ್ಯಾಂತರ ಜನರು ಪ್ರೀತಿ ಮಾಡುವಂಥ ಒಬ್ಬ ವ್ಯಕ್ತಿಯನ್ನು ಬಾಯಿಗೆ ಬಂದಂಗೆ ಮಾತಾಡಿ, ಏಕವಚನದಲ್ಲಿ ಮಾತಾಡಿ, ಅವರನ್ನು ಕುಗ್ಗಿಸುವ ಭರದಲ್ಲಿ ಅಥವಾ ನಾನು ಕುಗ್ಗಿಸಿದ್ದೇನೆ ಅನ್ನುವಂಥ ಭ್ರಮೆಯಲ್ಲಿ ಕೆಟ್ಟ ಜರ್ನಲಿಸಮ್ ಮಾಡುವಂಥ ಈ ಅವಿವೇಕಿ ಹುಡುಗರಿಗೆ, ಆ ಹುಡುಗರಿಗೆ ಬಾಪ್ ಅಂತ ಇರುವಂತಹ ಆ ಸಂಸ್ಥೆಯ ಮಾಲೀಕರಿಗೂ ಸಂಪಾದಕರಿಗೆ ಒಂದಿಷ್ಟು ಜನರಲ್ ನಾಲೆಡ್ಜ್ ಬೇಕಾಗ್ತದೆ. ಅಥವಾ ಆ ಥರ ಕೂರಿಸ್ಬೇಕಾದ್ರೆ ಇಂಥ ಇಂಥ ವ್ಯಕ್ತಿಗಳ ಬಗ್ಗೆ ಒಂದಿಷ್ಟು ಸರಿಯಾಗಿ ಮಾತಾಡಪ್ಪ, ಅವ್ರು ಏನು ಮಾಡಿದ್ದಾರೆ, ಸರಿ ಮಾಡಿದಾರೆ, ತಪ್ಪು ಮಾಡಿದಾರೋ, ಏನು ವಿಚಾರ ಆಗಿದೆ, ಅದನ್ನು ಪ್ರೆಸೆಂಟ್ ಮಾಡೋದೇ ಜರ್ನಲಿಸಮ್. ಮಾಡಬೇಕಾದ್ರೆ ನಾವು ಬಳಸೋ ಪದಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಿನ್ನೆ ಮೊನ್ನೆ ಒಬ್ಬ ಎಳಸು ಪತ್ರಕರ್ತ ಯಾವ ಚಾನಲು ಯಾವ ಕತೆ ಯಾವುದನ್ನು ಮಾತಾಡೋದು ಬೇಡ, ಯಾಕಂದರೆ ಆತ ಕೆಣಕಿದ್ದು ಮತ್ತು ಕೆದಕಿದ್ದು ಮತ್ತು ಘಾಸಿ ಮಾಡಿದ್ದು ಭಾಳ ದೊಡ್ಡ ಸಮುದಾಯವನ್ನು, ಭಾಳ ದೊಡ್ಡ ಸಮುದಾಯ ಹರ್ಟ್ ಆಗಿದೆ. ನಾವು ಇವರ ಹೆಸರನ್ನು, ಇವರ ವಿಚಾರವನ್ನು, ಇವರ ವಿವರವನ್ನು ಕೊಟ್ಟು ನಾಳೆ ಆ ಹುಡುಗನಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು. ತಿದ್ಕೊಳ್ಳಿ, ಒಳ್ಳೇದಾಗಲಿ, ಸುಧಾರಿಸ್ಕೋ. ಇನ್ನು ಮುಂದೆ ಆದರೆ ಜರ್ನಲಿಸಮ್ ಅಂದರೆ ಫಸ್ಟ್ ಏನಂತ ತಿಳ್ಕೊ, ಒಂದಿಷ್ಟು ಪ್ರಜಾವಾಣಿ ಪೇಪರ್ ಓದ್ಕೋ. ಪ್ರಜಾವಾಣಿ ಪೇಪರ್ ಓದ್ಕೊಂಡ ತಕ್ಷಣ ಪ್ರಜಾವಾಣಿ ಅಂದರೆ ಏನು ಅಂತ ಕೇಳಬೇಡ. ಮತ್ತೆ ಸಿಟ್ಟು ಜಾಸ್ತಿ ಆಗಿಬಿಟ್ಟು ನಾನು ಇನ್ನೂ ಕೆಟ್ಟದಾಗ ಬೈಬೇಕಾಗ್ತದೆ. ನಿನ್ನ ವಿಚಾರದಲ್ಲಿ ನಾನು ಇಷ್ಟು ಮಾತ್ರ ಬೈದು ನಿಲ್ಲಿಸ್ಬೇಕಂತಿದ್ದೀನಿ, ನಿನ್ನ ಎಳ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಎಳೆಸು ಎಳಸು, ಅದಾದಮೇಲೆ ಕ್ಷಮೆ ಕೇಳೋದು, ವಿಷಾದ ವ್ಯಕ್ತಪಡಿಸೋದು, ಇಂಥ ಡೌಬಾಜಿಗಳೆಲ್ಲ ಮಾಡೋದಕ್ಕಿಂತ ಮುಂಚಿತವಾಗಿ ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಬೇಕು. ನಾವು ಸಿದ್ಧಲಿಂಗ ಶ್ರೀಗಳನ್ನು ನಡೆದಾಡುವ ದೇವರು ಅಂತ ಯಾಕೆ ಕರಿತೀವಿ ಹೇಳಿ? ಅವರ ಶೈಕ್ಷಣಿಕ ಸರ್ವಿಸ್ ಇದೆಯಲ್ಲ, ಅವರ ತ್ಯಾಗ, ಅವರ ಪರಿಶ್ರಮ, ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆಗಳಿದಾವಲ್ಲ, ಅದನ್ನು ನಾವು ಸ್ಮರಿಸ್ತಾನೆ, ನೋಡ್ತಾನೆ, ಆ ಮಹಾಸೇವೆಯನ್ನು ಪರಿಗಣಿಸಿ ಒಬ್ಬ ಮನುಷ್ಯನನ್ನು, ಒಬ್ಬ ವ್ಯಕ್ತಿಯನ್ನು ದೇವರು ಅಂತ ಕರೆಯುವಷ್ಟರ ಮಟ್ಟಿಗೆ ನಾವು ಹೊರಟೋಗ್ತೀವಿ. ಯಾಕಂದರೆ ಅವರ ಸೇವೆ ನಮ್ಮನ್ನು ಸೆಳೀತವೆ. ಒಳ್ಳೆ ಕೆಲಸ ಮಾಡೋನು ದೇವರಾಗ್ತಾನೆ, ಕೆಟ್ಟ ಕೆಲಸ ಮಾಡೋನು ದೆವ್ವ ಆಗ್ತಾನೆ. ಈ ಥರದ ನಂಬಿಕೆಯಲ್ಲಿ ಬದುಕುವ ನಾವು ಕೆಲವೊಬ್ಬ ವ್ಯಕ್ತಿಯ ಸರ್ವಿಸ್ ಆಧಾರದಲ್ಲಿ ಅವರನ್ನು ವಿಮರ್ಶೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎ.ಪಿ. ಉಸ್ತಾದ್ ಅವರ ಸಾಧನೆಗಳ ಪಟ್ಟಿಯನ್ನೇ ನೀನು ಓದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಎಳೆ ಪತ್ರಕರ್ತರು ತಿಂಗಳುಗಟ್ಟಲೆ ಬೇಕಾಗ್ತದೆ. ಅವ್ರು ಎಷ್ಟು ಪುಸ್ತಕಗಳನ್ನು ಬರೆದಿದ್ದಾರೋ ಅಷ್ಟು ಪುಸ್ತಕಗಳನ್ನು ನೀನು ಮುಟ್ಟು ಇರಲ್ಲ, ಓದೋದು ಸಾಯ್ಲಿ. ಅವ್ರು ಎಷ್ಟು ಪ್ರಶಸ್ತಿಗಳನ್ನು ಪಡೆದಿದ್ದಾರೋ ಅದನ್ನು ನೀನು ಕಲ್ಪನೆ ಮಾಡಿಕೊಂಡು ಇರಲ್ಲ, ಆ ಹೆಸರುಗಳನ್ನು ಕೂಡ ನೀನು ಕೇಳ್ಕೊಂಡಿರಲ್ಲ.
مولاي صل وسلم دائما أبدا على حبيبك خير الخلق كلهم.
ಲಕ್ಷಾಂತರ ಮಕ್ಕಳನ್ನು ಓದಿಸ್ತಿದ್ದಾರೆ, ಲಕ್ಷಾಂತರ ಮಕ್ಕಳ ಬದುಕಿಗೆ ದಾರಿದೀಪವಾಗಿದ್ದಾರೆ. ಅವರು ಕಟ್ತಾ ಇರುವಂಥ ನಾಲೆಜ್ ಸಿಟಿ ಒಳಗಡೆ ನೀನು ಒಂದು ರೌಂಡ್ ಓಡಾಡಿ ಬರೋದಕ್ಕೆ ನಿನಗೆ ಅರ್ಧ ದಿನ ಬೇಕಾಗುತ್ತೆ. ಬಹುಶಃ ನಿನ್ನಂಥ ಅವಿವೇಕಿ ದಾರಿ ತಪ್ಪಿದ ಹುಡುಗ ದಾರಿ ತಪ್ಪಿ ತಿಂಗಳಗಟ್ಟಲೆ ತಗೊಂಡ್ರೆ ತಗೊಂಡಿಯ ನೀನು. ಸ್ವಲ್ಪ ಮಾತಾಡಬೇಕಾದ್ರೆ ಸ್ವಲ್ಪ ಬರೀ ಆ ಹುಡುಗನ ಒಬ್ಬನ ಹೇಳ್ತಾ ಇಲ್ಲ, ಆ ಒಬ್ಬ ಎಳೆ ಪತ್ರಕರ್ತನ ಮಾತನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ. ಒಂದಿಷ್ಟು ಜನರ ಬಗ್ಗೆ ಮಾತನಾಡಬೇಕಾದ್ರೆ ಅವ್ರ ಹಿನ್ನೆಲೆ ಮುನ್ನೆಲೆ ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ನಾವು ಮಾತಾಡ್ಕೊಂಡು ಹೋಗಬಾರ್ದು. ನನಗೆ ಎ.ಪಿ. ಉಸ್ತಾದ್ ಸೇರಿದ ಹಾಗೆ ಅನೇಕ ಮಹಾ ಮಹಾ ಉಲಮಗಳಿದ್ದಾರಲ್ಲ, ಅವ್ರ ಬಗ್ಗೆ ಅತ್ಯಂತ ಗೌರವವಿದೆ. ನಾ ಈ ಹಿಂದೆ ಇದೇ ಕಲ್ಲಡ್ಕ ಪ್ರಭಾಕರ್ ಭಟ್ಟನ ಇಶ್ಯೂ ಆದಾಗ ಒಂದು ಪೋಸ್ಟ್ ಹಾಕಿದ್ದೆ, ಉಲಮಗಳು ಎಂಟ್ರಿ ಆಗಬೇಕು, ಯಾಕಂದರೆ ಮುಸಲ್ಮಾನರ ಓಟನ್ನು ಪಡೆದುಕೊಳ್ಳುವಂಥ ಒಂದು ಪಕ್ಷ ಅಧಿಕಾರಕ್ಕೆ ಬಂದ ಮೇಲೂ ಕೂಡ ಆ ಸಮುದಾಯದ ಮೇಲೆ ಅನ್ಯಾಯ ಆಗ್ತಾ ಇದ್ದಾಗ ಪ್ರಶ್ನೆ ಮಾಡದೇ ಇದ್ದರೆ, ಅವರನ್ನು ಬೆದರಿಸುವ ಪ್ರಯತ್ನ ಮಾಡದೇ ಇದ್ದರೆ ಬಹಳ ದೊಡ್ಡ ಅಪಾಯವಾಗುತ್ತೆ, ಬಹಳ ಆತಂಕದಿಂದ ಆ ಸಮುದಾಯ ಇನ್ನೆಷ್ಟು ಕಾಲ ಬದುಕಬೇಕಾಗಿದೆ ಅಂಥೇಳಿ ಒಂದು ಸ್ವಲ್ಪ ಹಾರ್ಶ್ ಆಗಿಯೇ ಬರದೆ. ಈ ಥರ ದೊಡ್ಡ ದೊಡ್ಡ ಸಾಧನೆ ಮಾಡಿದ ಉಲಾಮಗಳ ಪಾದದ ಧೂಳಿಗೂ ನಾವೆಲ್ಲ ಯೋಗ್ಯರಲ್ಲ. ಅವ್ರ ಬಗ್ಗೆ ನಾವು ಕಾಂಪ್ಲಿಮೆಂಟ್ ಕಮೆಂಟ್ಗಳು ಕೊಡ್ತೀವ.
ಅಡ್ಜಸ್ಟ್ಮೆಂಟ್ ಗಿರಾಕಿಗಳ ಬಗ್ಗೆ ಒಂದಿಷ್ಟು ಜನರ ಬಗ್ಗೆ ಮಾತಾಡಿದ್ದೆ. ಅದಾದಮೇಲೆ ಆ ಪದ ಹಾರ್ಷ ಆಯ್ತು ಅಂತ ಹೇಳಿ ವಿಷಾದ ವ್ಯಕ್ತಪಡಿಸಿದೆ. ಒಂದಿಷ್ಟು ನಾಯಿ ಕೊಡೆಗಳು ವೈಯಕ್ತಿಕ ದ್ವೇಷದಿಂದ ನನ್ನ ಹತ್ರ ನನ್ನ ಬಗ್ಗೆನ ಬೊಗಳಿದ್ವು. ನಾನು ಅದರ ಬಗ್ಗೆ ಯಾವುದ್ರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಅದನ್ನು ಒತ್ತಟ್ಟಿಗಿಟ್ಟು ಎ.ಪಿ. ಉಸ್ತಾದ್ ಅನ್ನುವಂತಹ ಮಹನೀಯ, ಮಹಾನುಭಾವ, ಮಹಾ ವ್ಯಕ್ತಿ, ಮಹಾ ವಿದ್ವಾಂಸ, ಮೊನ್ನೆ ಅವರು ಬೆಂಗಳೂರು ಕಾಜಿ ಆಗಿದ್ದಾರೆ. ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಕ್ಕೆ ಬಂದಿದ್ದರು. ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಅವರೇ ಅತ್ಯಂತ ಗೌರವದಿಂದ ಅವರನ್ನು ಕಾಣ್ತಾರೆ. ದೇಶ ವಿದೇಶದ ಅನೇಕ ಮಹಾನ್ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ ಇರುವಂಥ ಒಬ್ಬ ವ್ಯಕ್ತಿ, ಬಹಳ ಗೌರವವನ್ನು ಅವ್ರಿಗೆ ಕೊಡ್ತಾರೆ. ಯಾಕಂದರೆ ಅವರು ಏನು, ಅವರ ಶಕ್ತಿ ಏನು, ಅವರ ಸಾಮರ್ಥ್ಯ ಏನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಅಷ್ಟು ದೊಡ್ಡ ಸಾಮ್ರಾಜ್ಯದ ಒಡೆಯ, ಅಷ್ಟು ದೊಡ್ಡ ಸಮುದಾಯದ ನಾಯಕ, ಅವರ ಬಗ್ಗೆ ಒಂದಿಷ್ಟು ವಿವರಗಳನ್ನು ತಿಳ್ಕೊಳ್ಳೋಣ. ಈ ಅವಿವೇಕಿ ಪತ್ರಕರ್ತರ ಬಗ್ಗೆ ಜಾಸ್ತಿ ಬೈತಾ ಈ ಎಪಿಸೋಡನ್ನು ಒಂದಿಷ್ಟು ಕಲುಷಿತ ಮಾಡೋದು ನಾವು ಬೇಡ ಸ್ನೇಹಿತರೆ. ಕಾಂತಾಪುರಂ ಎ.ಪಿ. ಅಬೂಬಕ್ಕರ್ ಮುಸ್ಲಿಯಾರ್ ಅವರನ್ನ ಶೇಖ್ ಅಬೂಬಕ್ಕರ್ ಅಹ್ಮದ್ ಎ.ಪಿ. ಉಸ್ತಾದ್ ಅಂತ ಕರೀತಾರೆ. ಇವರು ಭಾರತದ ಸುನ್ನಿ ಮುಸ್ಲಿಂ ಮುಖಂಡರು. ಇವರನ್ನ ಭಾರತದ ಗ್ರಾಂಡ್ ಮುಫ್ತಿ ಅಂತಾನೂ ಕರೀತಾರೆ. ಅಂದರೆ ಭಾರತೀಯ ಸುನ್ನಿ ಮುಸ್ಲಿಮರ ಪರಮೋನ್ನತ ನಾಯಕ, ಅಖಿಲ ಭಾರತ ಮುಸ್ಲಿಂ ವಿದ್ವಾಂಸರ ಸಂಘದ ಪ್ರಧಾನ ಕಾರ್ಯದರ್ಶಿ, ಸುನ್ನಿ ಯುವಜನ ಸಂಘ ಅಂದರೆ SYS ಮತ್ತು ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ SSF ಇದರ ನಿರ್ದೇಶಕರು ಎ.ಪಿ. ಉಸ್ತಾದ್. 2000ದಷ್ಟು ಮದ್ರಸಗಳಿಗೆ ನೇತೃತ್ವ ನೀಡುವ ಇಸ್ಲಾಮಿಕ್ ಎಜುಕೇಷನಲ್ ಬೋರ್ಡ್ ಆಫ್ ಇಂಡಿಯಾದ ಕೋಶಾಧಿಕಾರಿ, ಕೇರಳದ ಕೋಯಿಕೋಡಿನ ಕಾರಂದೂರಿನಲ್ಲಿರುವ ಮರ್ಕಜ್ ವಿಶ್ವವಿದ್ಯಾನಿಲಯದ ಸ್ಥಾಪಕರು ಮತ್ತು ಕುಲಪತಿಗಳು. ತಮಿಳುನಾಡಿನ ವೆಲ್ಲೂರಿನ ಬಾಕಿಯಾತು ಸ್ವಾಲಿಯಾತು ಕಾಲೇಜಿನಿಂದ ಇಸ್ಲಾಮಿಕ್ ಅಧ್ಯಯನದಲ್ಲಿ ಇವರು ಬಾಖವಿ ಬಿರುದನ್ನು ಪಡ್ಕೊಂಡಿದ್ದಾರೆ. ಎ.ಪಿ. ಅಬೂಬಕ್ಕರ್ ಮುಸ್ಲಿಯಾರ್ ಮರ್ಕಜ್ ವಿಶ್ವವಿದ್ಯಾನಿಲಯ ಕೇಂದ್ರವಾಗಿಟ್ಕೊಂಡು ದೇಶ ವಿದೇಶಗಳಲ್ಲಿ ಶೈಕ್ಷಣಿಕ ಸೇವೆಯನ್ನು ಮಾಡ್ತಿದ್ದಾರೆ. ಮರ್ಕಜ್ ನಾಲೆಡ್ಜ್ ಸಿಟಿ, ಮರ್ಕಜ್ ಯುನಾನಿ ವೈದ್ಯಕೀಯ ಕಾಲೇಜು, ಮರ್ಕಜ್ ಕಾನೂನು ಮಹಾವಿದ್ಯಾಲಯ ಇವರ ಪ್ರಮುಖ ಸಂಸ್ಥೆಗಳು. ದೇಶ ವಿದೇಶಗಳ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯೊಂದಿಗೆ ತೊಡಗಿಸಿಕೊಂಡಿದ್ದಾರೆ. ಕೇರಳದ ಮುಸಲ್ಮಾನರ ಪ್ರಭಾವಿ ನಾಯಕ ಅವರು ದೇಶ ಮತ್ತು ವಿದೇಶಗಳಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಿದ್ದಾರೆ. ಕೇರಳದ ಕೋಯಿಕೋಡಿನ ಕಾರಂದೂರು ಮರ್ಕಜ್ ಸಂಸ್ಥೆಯನ್ನು ಎ.ಪಿ. ಅಬೂಬಕ್ಕರ್ ಮುಸ್ಲಿಯಾರ್ ಸ್ಥಾಪಿಸಿದ್ದಾರೆ. ಮರ್ಕಜ್ ಸಂಸ್ಥೆಯಲ್ಲಿ 2000 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಮರ್ಕಜ್ ಅಧೀನದಲ್ಲಿ ದೇಶದ ಪ್ರಮುಖ ರಾಜ್ಯಗಳಾದ ಕೇರಳ, ಕರ್ನಾಟಕ, ತಮಿಳುನಾಡು, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಗುಜರಾತ್, ಮಧ್ಯಪ್ರದೇಶ, ಉತ್ತರಾಖಂಡ್, ಜಮ್ಮು ಮತ್ತು ಕಾಶ್ಮೀರ, ಮಣಿಪುರ ಮತ್ತು ಅರಬ್ ಸಂಯುಕ್ತ ಸಂಸ್ಥಾನದ ದುಬೈನಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿದ್ದಾರೆ. ಮರ್ಕಜ್ ಅಧೀನದಲ್ಲಿ ಮರ್ಕಜ್ ಯುನಾನಿ ಮೆಡಿಕಲ್ ಕಾಲೇಜು, ಅದು ಕೇರಳದ ಪ್ರಥಮ ಯುನಾನಿ ಮೆಡಿಕಲ್ ಕಾಲೇಜಾಗಿದೆ. ಉನ್ನತ ಅಧ್ಯಯನಗಳಿಗಾಗಿ ಬಡ ವಿದ್ಯಾರ್ಥಿಗಳಿಗೆ ಮರ್ಕಜ್ ಆರ್ಥಿಕ ಸಹಾಯವನ್ನು ಒದಗಿಸುತ್ತೆ. ದೇಶದಲ್ಲಿ ಮತ್ತು ವಿದೇಶದಲ್ಲಿ ಅಧ್ಯಯನ ಮಾಡಲು ಆಸಕ್ತರಾಗಿರುವ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಸಂಸ್ಥೆಯಲ್ಲಿ ವಿಶೇಷ ನಿಧಿಯನ್ನು ಸ್ಥಾಪಿಸಲಾಗಿದೆ. ಉನ್ನತ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಈಜಿಪ್ಟ್, ರಷ್ಯಾ ರಾಷ್ಟ್ರಗಳ ಉನ್ನತ ವಿಶ್ವವಿದ್ಯಾನಿಲಯಗಳಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಮರ್ಕಜ್ ಧನ ಸಹಾಯವನ್ನು ಒದಗಿಸುತ್ತೆ. ಕೇರಳ ಮತ್ತು ಇತರ ರಾಜ್ಯಗಳಲ್ಲಿ ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮರ್ಕಜ್ ಪ್ರಾಯೋಜಕತ್ವದಲ್ಲಿ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕರ್ನಾಟಕ, ಉತ್ತರ ಪ್ರದೇಶ ಮತ್ತು ದೆಹಲಿಯಲ್ಲಿ ಮರ್ಕಜ್ ವಿಶೇಷ ಸೇವಾ ಕೇಂದ್ರಗಳನ್ನು ತೆರೆದಿದೆ.
ಮರ್ಕಜ್ ಅಧೀನದಲ್ಲಿ ಇಸ್ಲಾಮಿಕ್ ಧಾರ್ಮಿಕ ಪದವಿಯನ್ನು ಪಡೆದ ಸುಮಾರು 15,000ದಷ್ಟು ಧಾರ್ಮಿಕ ವಿದ್ವಾಂಸರು ಜಗತ್ತಿನ ವಿವಿಧ ರಾಷ್ಟ್ರಗಳಾದ Africa, UK, New Zealand, Saudi Arabia, Egypt ಮುಂತಾದ ಕಡೆಗಳಲ್ಲಿ ಸೇವೆಯಲ್ಲಿ ನಿರತರಾಗಿದ್ದಾರೆ. ಉದ್ದೇಶಿತ ಮರ್ಕಜ್ ನಾಲೆಡ್ಜ್ ಸಿಟಿ ಅಥವಾ ಜ್ಞಾನನಗರ ಕೇರಳದ ಕೋಯಿಕೋಡ್ನಲ್ಲಿರುವ ಮರ್ಕಜ್ ವಿಶ್ವವಿದ್ಯಾನಿಲಯದ ಒಂದು ಬಹಳ ದೊಡ್ಡ ಬೃಹತ್ತಾದ ಯೋಜನೆಯಾಗಿದೆ. ಇನ್ನು ಎ.ಪಿ. ಉಸ್ತಾದ್ ಅವರು ಅರಬ್ಬಿಯಲ್ಲಿ ಇಸ್ಮತುಲ್ ಅಂಬಿಯಾ, ಅಸಿಯಾಸತುಲ್ ಇಸ್ಲಾಮಿಯಾ, ಅಲ್ ವಹದತುಲ್ ಇಸ್ಲಾಮಿಯಾ, ಅಲ್ ಇದಿಬಾಹು ವಲ್ ಇಬತಿ ದಾಹು ಸೇರಿದಂತೆ 20ಕ್ಕೂ ಹೆಚ್ಚು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇಂಗ್ಲಿಷ್ನಲ್ಲಿ Thoughts of Muslim World, An Introduction to the Study of Islam, the Hajj, the American Diary, the Holy Prophet ಸೇರಿದಂತೆ ಹತ್ತಾರು ಕೃತಿಗಳನ್ನು ರಚಿಸಿದ್ದಾರೆ. Jewel of Muslim World ಬೀಸ್, ಜೋರ್ಡಾನಿನ ಪ್ರತಿಷ್ಠಿತ Royal Islamic Strategic Studies Centre ಪ್ರಶಸ್ತಿ ಸೇರಿದ ಹಾಗೆ ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಇದಿಷ್ಟು ನನ್ನ ಗಮನಕ್ಕೆ ಬಂದಂಥ ವಿವರಣೆಗಳು. ಎಲ್ಲರಿಗೂ ಸೇವೆಯನ್ನು ಮಾಡುವಂತಹ ವ್ಯಕ್ತಿಗಳನ್ನು ಅನುಮಾನದಿಂದ ನೋಡುವುದು, ಅನುಮಾನಿಸುವುದು, ಅವಮಾನಿಸುವುದು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವೆಲ್ಲದು ಒಳ್ಳೆ ಲಕ್ಷಣ ಅಲ್ಲ. ನೀವೇನೋ ಮಾಡೋದ್ರಿಂದ ಅವರೇನೋ ಕಳ್ಕೊತಾರೆ ಅಂತಲ್ಲ, ಅವರೆಲ್ಲ ಸಾಧಿಸಿ ಆಗಿದೆ, ದೊಡ್ಡದಾದಂಥ ಸ್ಥಾನಮಾನವನ್ನು ಮುಟ್ಟಿ ಆಗಿದೆ. ಅಂತಹವರ ವಿಚಾರವನ್ನು ಮಾತನಾಡಬೇಕಾದ್ರೆ ಕೆಲವಷ್ಟು ಸ್ಟಡಿ ಬೇಕು. ಸುಮ್ಮನೆ ಹೋಗಿದ ತಕ್ಷಣ ಯಾವುದೋ ಒಬ್ಬ ಮೌಲ್ವಿ, ಯಾರೋ ಒಬ್ಬ ಅಂತ ಅಂದ್ಕೊಂಡು ಬಾಯಿ ಬಂದಂಗೆ ಮಾತಾಡಿ, ಹೇಗೋ ನಿಮ್ಮ ಒಳಗಡೆ ಒಂದು ಇರ್ತದಲ್ಲ, ಮುಸ್ಲಿಮರನ್ನು ಕಂಡರೆ ಆಗಲ್ಲ, ಅದರಲ್ಲೂ ಮುಸ್ಲಿಂ ವಿದ್ವಾಂಸ ಕಂಡುಬಿಟ್ರೆ ಹಾಕೊಂಡು ಮೆಲ್ಲಬೋದು ಅಂತ ಹೇಳ್ಬಿಟ್ಟು ಏನೆಲ್ಲ ಮಾತಾಡೋಕ್ಕೆ ಹೋಗ್ಬೇಡ್ರಪ್ಪ. ಒಂದೊಳ್ಳೆ ಕೆಲಸ ಮಾಡಿದಂತಹ ಸ್ವಾಮೀಜಿಗಳನ್ನು ಹೇಗೆ ಗೌರವಿಸಬೇಕೋ, ಒಳ್ಳೆ ಕೆಲಸವನ್ನು ಮಾಡುವಂಥ ಮುಸಲ್ಮಾನ ವಿದ್ವಾಂಸ ಇರ್ಬೋದು, ಕ್ರಿಶ್ಚಿಯನ್ ಪಾದ್ರಿಗಳಿರ್ಬೋದು, ಇವರೆಲ್ಲ ಧಾರ್ಮಿಕ ಪಂಡಿತರಿದಾರಲ್ಲ, ಇವರು ಬಹಳ ದೊಡ್ಡ ಮಟ್ಟದಲ್ಲಿ ತಮ್ಮ ತಮ್ಮ ಸಮುದಾಯಗಳಿಗೆ ಮಾತ್ರ ಅಲ್ಲ, ಅದನ್ನು ಮೀರಿ ಸೇವೆಗಳನ್ನು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ? ಒಳ್ಳೆಯದನ್ನೇ ಹೇಳ್ತಾರೆ, ಒಳ್ಳೆಯದನ್ನೇ ಬಯಸ್ತಾರೆ. ಅಂಥವ್ರನ್ನು ನಾವು ಅಗೌರವದಿಂದ ನಡೆಸ್ಕೊಳ್ಳೇಬಾರದು. ಗುರುವಿನ ಗುಲಾಮನಾಗುವ ತನಕ ಸಿಗದಯ್ಯ ಮುಕ್ತಿ ಅನ್ನುವಂತಹ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳಿದ ಮಹನೀಯರ ಮಾತುಗಳು ನಮಗೆ ಆದರ್ಶ ಆಗಬೇಕು. ಹಾಗಾಗಿ ಯಾರೋ ಒಬ್ಬ ಅವಿವೇಕಿ ಪತ್ರಕರ್ತ ಏನೋ ಮಾತಾಡ್ದ, ಒಂದಿಷ್ಟು ಅವಿವೇಕಿಗಳು ಏನೆಲ್ಲ ಮಾತಾಡ್ತಾರೆ. ಏನು ಬಸನಗೌಡ ಪಾಟೀಲ್ ಯತ್ನಾಳು, ಅದು ಎಂಥ ಯತ್ನಾಳೋ, ಅದೆಂಥ ಪ್ರಯತ್ನಾಳೋ, ಅದು ಏನಂತ ಮನುಷ್ಯನ ಅವನು. ಒಂದು ಕಡೆ BJPಲಿ ಇದ್ಕೊಂಡು BJPಗೆ ಬೈತಾನೆ, ಈ ಕಡೆ ಕಾಂಗ್ರೆಸ್ಗೂ ಬೈತಾನೆ. ಆ ಮನುಷ್ಯನ ಬಗ್ಗೆ ಆತನಿಗೆ ಕ್ಲಾರಿಟಿ ಇಲ್ಲ. ಈ ಕ್ಲಾರಿಟಿ ಇಲ್ಲದ ವ್ಯಕ್ತಿಗಳ ಮಾತಿನಿಂದ ಇನ್ಫ್ಲೂಯೆನ್ಸ್ ಆಗಿಬಿಟ್ಟು ಏನೋ ಒಳಗಡೆ ಫೈರ್ ಬಂತು ಅಂತ ಹೇಳಿ ಮೈ ಮೇಲೆ ದೆವ್ವ ಬಂದಂಗೆಲ್ಲ ಆಡಕ್ಕೆ ಹೋಗ್ಬೇಡಿ. ದೆವ್ವ ಬಿಡಿಸುವಂಥ ಅಪಾಯಗಳಿದ್ದಾವೆ. ಅದಕ್ಕೋಸ್ಕರ ಹಾಗಾಗಬಾರ್ದು ಅನ್ನೋ ಕಾರಣಕ್ಕೆ ಕಳಕಳಿಯಿಂದ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎ.ಪಿ. ಉಸ್ತಾದ್ ಅಂತಹ ಮಹಾನ್ ವಿದ್ವಾಂಸರಿಗೆ ನಾನು ಯಾವಾಗಲೂ ಅಭಿಮಾನಿಯಾಗಿರ್ತೀನಿ, ಸದಾ ಕೃತಜ್ಞತೆಯಿಂದ ಇರ್ತೀನಿ. ಇಂಥ ವ್ಯಕ್ತಿಗಳು ಸಾವಿರಾರು ಕೋಟ್ಯಾಂತರ ಜನರಿಗೆ ಆದರ್ಶವಾಗಬೇಕು. ನಮಸ್ಕಾರ.